ಮನೆಯಲ್ಲೇ ನಾವು ಒಣದ್ರಾಕ್ಷಿಯನ್ನು ಎಷ್ಟು ಚೆನ್ನಾಗಿ ಮಾಡ್ಬೋದು ಗೊತ್ತಾ? ಎಷ್ಟು ಬೇಕು ಅಷ್ಟು ಒಣದ್ರಾಕ್ಷಿಯನ್ನು ಮಾಡಿ ಇಟ್ಕೋಬೋದು. ಕಡಿಮೆ ದುಡ್ಡಲ್ಲಿ ನಮಗೆ ಬೇಕಾಗುವಷ್ಟು ಒಣದ್ರಾಕ್ಷಿ ರೆಡಿ ಮಾಡ್ಬೋದು. ಹಾಯ್, ನಮಸ್ತೆ ಫ್ರೆಂಡ್ಸ್. ನಾನಿವತ್ತು ಒಣ ದ್ರಾಕ್ಷಿಯನ್ನು ಹೇಗೆ ಮಾಡ್ಬೋದು, ಯಾವ ರೀತಿ ಮಾಡ್ಬೋದು ಅಂತ ತೋರಿಸ್ತೀನಿ. ಹಾಗೆ ಇದನ್ನು ನಾವು ಹೇಗೆ ಬಿಸ್ನೆಸ್ ಕೂಡ ಮಾಡ್ಬೋದು ಅಂತ ಹೇಳ್ತೀನಿ, ಓಕೆನಾ? ಈ ಒಣ ದ್ರಾಕ್ಷಿ ನೋಡಿ ಎಷ್ಟು ಚೆನ್ನಾಗಿದೆ, ಒಳ್ಳೆ ಕ್ವಾಲಿಟಿಯ ಒಣ ದ್ರಾಕ್ಷಿ ಆಗಿದೆ. ಇದನ್ನು ನಾವು ಮಾರ್ಕೆಟಲ್ಲಿ ತರಲಿಕ್ಕೆ ಹೋದರೆ 200 ರೂಪಾಯಿ ಕೊಡಬೇಕು, ಅಷ್ಟು ಚೆನ್ನಾಗಿರುವ ದ್ರಾಕ್ಷಿ ಇದು. ಇದಕ್ಕೆ ನಾನು ಎಷ್ಟು ಖರ್ಚು ಮಾಡಿದ್ದೀನಿ ಹೇಳ್ತೀನಿ. ಹಾಗೆ ಫಸ್ಟ್ ಟೈಮ್ ನಮ್ಮ ಚಾನಲ್ಗೆ ಬಂದವರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲೇ ಇರೋ ಬೆಲ್ಲೈಕನ್ ಒತ್ತಿ. ನಾನು ಯಾವುದೇ ಒಂದು ವಿಡಿಯೋ ಹಾಕಿದ್ರೂ ನೋಟಿಫಿಕೇಷನ್ ಬರುತ್ತೆ, ನೀವು ನೋಡ್ಬೋದು, ಓಕೆನಾ? ಹಾಗೆ ಈಗ ಒಣ ದ್ರಾಕ್ಷಿ ಯಾವ ರೀತಿ ಮಾಡ್ಬೋದು, ಬಿಸ್ನೆಸ್ ಹೇಗೆ ಮಾಡ್ಬೋದು ಅದನ್ನು ಹೇಳ್ತೀನಿ. ನಾನು ಇದಕ್ಕೆ 50 ರೂಪಾಯಿನ ಖರ್ಚು ಮಾಡಿರೋದು. ಈಗಂತೂ ಬೇಕಷ್ಟು ಸಿಗತ್ತೆ ಅಲ್ವಾ, ಕೆ ಜಿಗೆ 50 ರೂಪಾಯಿನೇ ಇದೆ. ಒಳ್ಳೆ ಕ್ವಾಲಿಟಿಯ ದ್ರಾಕ್ಷಿಗೆ 50 ರೂಪಾಯಿ ಇದೆ. ಹಾಗೆ ಈಗಂತೂ ತುಂಬ ಸಿಗತ್ತೆ ಮತ್ತು ಬಿಸಿಲು ತುಂಬ ಇದೆ, ಈ ಟೈಮಲ್ಲೇ ಮಾಡಬೇಕಾಗತ್ತೆ. ಈಗ ರೇಟು ತುಂಬ ಕಡಿಮೆ ಇರುತ್ತೆ ಅಲ್ವಾ, ಹಾಗಾಗಿ ಇದು 50 ರೂಪಾಯಿಂದು ದ್ರಾಕ್ಷಿ ತಂದು ಮಾಡಿರೋದು. ಇದು ಮಾರ್ಕೆಟಲ್ಲಿ 200 ರೂಪಾಯಿ ಅಂತೂ ಇದೆ ನೋಡಿ. ಹಾಗೆ ಇದನ್ನು ತಂದು ಚೆನ್ನಾಗಿ ತೊಳಿಬೇಕು. ಅಂದರೆ ಅದಕ್ಕೆ ಪೌಡ್ರೆಲ್ಲ ಹಾಕಿರ್ತಾರಲ್ವ, ಅದೆಲ್ಲ ಹೋಗಬೇಕು. ಒಂದು 2-3 ಸಲ ತೊಳೆದು ನೀರು ಬಸಿದು ಹೋಗಬೇಕು. ಹಾಗೆ ತೊಳೆದು ಇಟ್ಕೋಬೇಕು. ನಂತರ ಇದಕ್ಕೆ ನಾವು ಬಿಸಿಲಲ್ಲಿ ಒಣಗಿಸ್ಬೇಕಾಗತ್ತೆ. ಚೆನ್ನಾಗಿರುವ ಬಿಸಿಲು ಎಲ್ಲಿ ಇರುತ್ತೆ ನೋಡಿ, ಅಲ್ಲೇ ಒಣಗಿಸ್ಬೇಕು. ಇದು ಒಂದು ವಾರ ತಗೊಳುತ್ತೆ. ಅಂದರೆ ಸರಿಯಾಗಿ ಗಟ್ಟಿಮುಟ್ಟಾಗಿ ಒಣಗಬೇಕು ಅಂದರೆ ಒಂದು ವಾರನೇ ಬೇಕು. ಯಾಕಂದರೆ ಹೀಗೆ ಒಣಗಿಸಿದ್ರೆ ನಾವು 10 ವರ್ಷ ಇಟ್ಟರೂ ಹಾಳಾಗಲ್ಲ, ಓಕೆನಾ? ನಾವು ಮಾರ್ಕೆಟಿಂದ ತಂದರೆ ಅದು ಯಾವ್ಯಾವುದೋ ಕ್ವಾಲಿಟಿದಾಗಿರುತ್ತೆ, ಕೆಮಿಕಲ್ ಪೌಡ್ರೆಲ್ಲ ಹೊಡೆದಿರ್ತಾರೆ, ಔಷಧ ಆಗಿರುತ್ತೆ ಅಲ್ವಾ, ಕೆಟ್ಟ ದುಷ್ಟ ಪರಿಣಾಮ ಬೀಳ್ಬೋದು. ಹಾಗಾಗಿ ನಾವು ಮನೆಯಲ್ಲೇ ನಾವು ಮಾಡಿಕೊಂಡ್ರೆ ಹೇಗಿರುತ್ತೆ ಅಲ್ವಾ, ಹಾಗೆ ನಾವು ಇದನ್ನು ಬಿಸ್ನೆಸ್ಸಾಗಿ ಮಾಡ್ಬೋದು. ಅಂದರೆ ನಮ್ಗೆ ಹತ್ತಿರದಲ್ಲಿರುವ ಒಂದು 7-8-10 ಅಂಗಡಿಗೆ ನಾವು ಪ್ಯಾಕೆಟ್ ಮಾಡಿ ಸೇಲ್ ಮಾಡ್ಬೋದು. ಅರ್ಧ ಕೆ ಜಿ, ಕಾಲು ಕೆ ಜಿ, 1 kg ಅಂತ ಹೀಗೆ ನಾವು ಸೇಲ್ ಮಾಡಿದರೆ ಒಳ್ಳೆ ಕ್ವಾಲಿಟಿದು ಆಗಿರುತ್ತೆ. ಜನರು ತಗೊಂಡೇ ತಗೋತಾರೆ, ಅವರು ಹೇಗೂ ಸೇಲ್ ಮಾಡ್ತಾರೆ. ಅವರು ಹೇಳ್ತಾರೆ ಇಷ್ಟು ಚೆನ್ನಾಗಿರೋ ಕ್ವಾಲಿಟಿದು ಇಲ್ಲೇ ಹತ್ರದವರು ಮಾಡಿರೋದು ಅಂತ ಸೇಲ್ ಮಾಡ್ತಾರಲ್ವ, ಒಂದು ಬಿಸ್ನೆಸ್ಸು ಕೂಡ ಆಗತ್ತೆ. ಹಾಗೆ ಇದು ಚೆನ್ನಾಗಿ ಒಣಗಿಸ್ಬೇಕು. ಮತ್ತು ಮೇಲ್ಗಡೆಯಿಂದನೂ ಒಂದು ಬಟ್ಟೆ ಹಾಕಿ ಒಣಗಿಸ್ಬೇಕು, ಅಂದರೆ ಹೊರಗಡೆ ಧೂಳೇನು ಬೀಳಬಾರ್ದು. ಈ ರೀತಿ ಒಣಗಿಸಿದ್ರು ಅದು ಒಣಗಿಬಿಡತ್ತೆ. ಒಂದಿನ ಸ್ವಲ್ಪ ಕಲ್ಲರ್ ಹೋಗುತ್ತೆ, ಮತ್ತೊಂದು ದಿನ ಸ್ವಲ್ಪ ಕಲ್ಲರ್ ಚೇಂಜ್ ಆಗುತ್ತೆ, ನಾಲ್ಕನೇ ದಿನಕ್ಕೆ ಅದು ಒಣಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅದು ಒಂದು ವಾರ ಅನ್ನೋ ತನಕ ಗಟ್ಟಿ ಗಟ್ಟಿಯಾಗಿ ಒಣಗಿಬಿಡುತ್ತೆ. ಅದ್ರ ಒಳಗಡೆ ಇರುವ ನೀರೆಲ್ಲ ಒಣಗೋಗತ್ತೆ, ಅಷ್ಟು ಚೆನ್ನಾಗಿ ಆಗುತ್ತೆ. ನಾವು ಬಿಸ್ನೆಸ್ಸು ಕೂಡ ಮಾಡ್ಬೋದು. ಒಂದು 50 ರೂಪಾಯಿ ಖರ್ಚು ಮಾಡಿ ಒಂದು 150 ರೂಪಾಯಿ ಲಾಭನೇ 150 ರೂಪಾಯಿಯನ್ನು ಪಡಿಬೋದು. ಹೀಗೆ ನೋಡಿ ನೀವು, ನಿಮಗೂ ಗೊತ್ತಿದೆ ಅಲ್ವಾ ಮಾರ್ಕೆಟಲ್ಲಿ ಹೇಗಿರುತ್ತೆ, ಎಷ್ಟೇ ಯಾವ್ಯಾವುದೋ ಕ್ವಾಲಿಟಿದಲ್ಲೇ ಇರುತ್ತೆ ಅಲ್ವಾ, 2-3 ಥರದಲ್ಲೇ ಇರುತ್ತೆ ದ್ರಾಕ್ಷಿ. ಒಂದೊಂದು ದ್ರಾಕ್ಷಿಗೆ ಒಂದೊಂದು ರೇಟ್ ಇರುತ್ತೆ ಅಲ್ವಾ. ಒಳ್ಳೆ ಕ್ವಾಲಿಟಿದು ಆದಷ್ಟು ಜನ ತಕ್ಕೊಂಡು ಹೋಗೋದು ತುಂಬ ಜಾಸ್ತಿ. ಅದು ನಮ್ಮ ಹತ್ರದವರೆಲ್ಲ ಯಾರಾದರೂ ಮಾಡಿದ್ದಾರೆ ಅಂದರೆ ಅದು ಕೂಡ ಒಯ್ತಾರೆ, ಅಂಗಡೀಲಿ ಹೇಳಿದಾಗ ಒಯ್ದೇ ಒಯ್ತಾರೆ ಅಲ್ವಾ. ಬಿಸ್ನೆಸ್ಸು ಕೂಡ ಮಾಡ್ಬೋದು. ನಮಗೆ ಎಷ್ಟು ಬೇಕು, ನಮ್ಮ ಮನೆ ಯೂಸಿಗೆ ಬೇಕು ಅಷ್ಟು ನಾವು ಮಾಡಿ ತಿನ್ಬೋದು. ನಮ್ಮ ಆರೋಗ್ಯನೂ ಚೆನ್ನಾಗಿರುತ್ತೆ ಅಲ್ವಾ. ಪ್ರತಿದಿನ ನೀರಲ್ಲಿ ಹಾಕ್ಕೊಂಡು ನೆನೆಸ್ಕೊಂಡು ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಕಡಿಮೆ ದುಡ್ಡಲ್ಲಿ ಸಿಗುವ ಟೈಮಲ್ಲಿ ನಾವು ಈ ರೀತಿ ಒಣ ದ್ರಾಕ್ಷಿಯನ್ನು ಮಾಡ್ಕೋಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಆ ದ್ರಾಕ್ಷಿ. ನೋಡಿದ್ರಂತೂ ಎಷ್ಟು ಕಲ್ಲರು ಕೂಡ ಬಂದಿದೆ. ಬಿಸಿಲಲ್ಲಿ ಒಣಗಿಸ್ಬೇಕು, ಚೆನ್ನಾಗಿರುವ ಬಿಸಿಲು ತಾಗಬೇಕು ಇದಕ್ಕೆ. ಈ ಟೈಮಲ್ಲೇ ಮಾಡಬೇಕಾಗತ್ತೆ. ಅದು ಕಡಿಮೆ ರೇಟಲ್ಲಿ ಯಾವಾಗ ಸಿಗತ್ತೆ, ತುಂಬ ಬಿಸಿಲು ಕೂಡ ಇರುತ್ತೆ ಅಲ್ವಾ, ಆ ಟೈಮಲ್ಲಿ ಮಾಡಿದರೆ ಆಯಿತು. ಮುಚ್ಚಿ ಒಣಗಿಸ್ಬೇಕು ಅಷ್ಟೇ. ನೀವು ಒಂದು ವರ್ಷ ಅಲ್ಲ 10 ವರ್ಷ ಇಟ್ಟರೂ ಕೂಡ ಹಾಳಾಗಲ್ಲ. ಇದಕ್ಕೆ ಬೇರೆ ಯಾವುದು ಏನು ಹಾಳಾಗದೆ ಇರುವ ಹಾಗೆ ಏನೂ ಹಾಕಬೇಕಂತಲೇ ಇಲ್ಲ. ಹಾಗೆ ಒಂದು ಪ್ಯಾಕೆಟಲ್ಲಿ ಹಾಕಿ ಇಟ್ಟಿದ್ರೆ ಚೆನ್ನಾಗಿರತ್ತೆ. ಎಷ್ಟು ದಿನ ಆದರೂ ಬಾಳಿಕೆಗೆ ಬರುತ್ತೆ, ಓಕೆನಾ? ನೀವು ಕೂಡ ಒಮ್ಮೆ ಟ್ರೈ ಮಾಡಿ, ಒಂದು ಸಲ ಮಾಡಿ ನೋಡಿ ಎಷ್ಟು ಚೆನ್ನಾಗಿರುತ್ತೆ ಅಂತ ನಿಮಗೂ ಕೂಡ ಗೊತ್ತಾಗುತ್ತೆ. ನಾವು ಮಾರ್ಕೆಟಲ್ಲಿ ತರ್ತೀವಿ, ಅದನ್ನು ತೊಳೆದು ತಿನ್ನಬೇಕು. ಇದು ಹಾಗಲ್ಲ, ಹಾಗೇ ತಿನ್ಬೋದು. ಮಕ್ಕಳಿಗಂತೂ ಬೆಸ್ಟು ಇದು, ಅಷ್ಟು ಚೆನ್ನಾಗಿರುತ್ತೆ. ಹಾಗೆ ನಾವು ಮಾರ್ಕೆಟಿಂದ ತರೋದಾದರೂ ಕೂಡ ಎಷ್ಟೆಲ್ಲ ರೇಟ್ ಇದೆ, ಎಷ್ಟು ಒಂದೊಂದು ಸಲ ತುಂಬ ರೇಟ್ ಇರುತ್ತೆ ಅಲ್ವಾ. ಹಾಗಾಗಿ ಈ ಟೈಮಲ್ಲಿ ನಾವು ಮಾಡಿಟ್ಕೊಂಡ್ರೆ ನಮಗೆ ಆ ದುಡ್ಡು ಉಳಿಯುತ್ತೆ ಅಲ್ವಾ. ಹಾಗಾಗಿ ಒಳ್ಳೆ ಕ್ವಾಲಿಟಿಯ ಫ್ರೂಟ್ಸು ಆಗತ್ತೆ ಅಲ್ವಾ. ಎಷ್ಟು ಚೆನ್ನಾಗಿದೆ ನೀವೇ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. 50 ರೂಪಾಯಿಗೆ 200 ರೂಪಾಯಿಂದ ಆಗುವಷ್ಟು ದ್ರಾಕ್ಷಿ ರೆಡಿಯಾಗಿದೆ. ಎಷ್ಟು ಉದ್ದುದ್ದ ಇದೆ ನೋಡಿ. ನಾವು ಮಾರ್ಕೆಟಿಂದ ತರಲಿಕ್ಕೆ ಹೋದರೆ ಚಿಕ್ಕದೆಲ್ಲ ಇರುತ್ತೆ, ಚಿಕ್ಕದು, ತುಂಬ ಚಿಕ್ಕದು, 2-3 ಕ್ವಾಲಿಟಿದು ಇರುತ್ತೆ ಅಲ್ವಾ. ಇದು ನೋಡಿದರೆ ಉದ್ದುದ್ದವಾದ ದ್ರಾಕ್ಷಿ ಎಷ್ಟು ಚೆನ್ನಾಗಿರುತ್ತೆ, ತಿನ್ನಲಿಕ್ಕೂ ಹಾಗೆ ಇರುತ್ತೆ, ಹಾಳು ಕೂಡ ಆಗಲ್ಲ. ಸರಿಯಾಗಿ ಒಣಗಿಸ್ಬೇಕು, ಚೆನ್ನಾಗಿ ಗಟ್ಟಿ ಗಟ್ಟಿ ಆಗೋ ರೀತಿಲಿ ಒಣಗಿಸಿ ಸರಿಯಾಗಿ ಪ್ಯಾಕೆಟ್ ಮಾಡಿ ಇಟ್ಕೊಬಿಟ್ರೆ ಎಷ್ಟು ದಿನ ಆದರೂ ಅಷ್ಟು ದಿನ ಇರುತ್ತೆ. Thank you. Video ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. Thank you.